ಸರ್, ಇವತ್ತು ಎಸ್ ಎಂ ಎನ್ ಸೌಹಾರ್ದ ಬ್ಯಾಂಕ್ ಅಂತ ಒಂದು ಲೂಟಿ ಆಗೈತಿ, ಒಂದು ಗ್ರಾಹಕರ ಹಣವನ್ನು ತಗೊಂಡು ಹೋಗಿದಾರ ಅಂತ ಒಂದು ಇದು ಐತೆ ಅಂತ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಸರ್?
ಸರ, ಎರಡ್ ಸಾವಿರದ ಇಪ್ಪತ್ತಕ್ಕಿಂತ ಮುಂಚೆನೆ ಸುಮಾರು ಹತ್ತು ವರ್ಷಗಳವರೆಗೆ ನಿರಂತರವಾಗಿ ಶ್ರೀ ಮುರುಗೇಶ್ ನಿರಾಣಿ ಕ್ರೆಡಿಟ್ ಸೌಹಾರ್ದ ತಿಕ್ಕೊಂಡೇಳಿ ಅದನ್ನ ಪ್ರಾರಂಭ ಮಾಡಿದ್ರು ಮುರುಗೇಶ್ ನಿರಾಣಿ ಅವರ ಹೆಸರಿನಿಂದ. ಏನೋ ಹತ್ತು ವರ್ಷ ಬಹಳ ಚೆನ್ನಾಗಿ ನಡೀತು. ಇವತ್ತ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಬ್ರಾಂಚ್ಗಳು ಇಲ್ಲಿ ಅವ್ರು ಓಪನ್ ಮಾಡಿದ್ದಾರೆ. ಅದರಂತೆ ಹಳಿಯಾಳ, ಧಾರವಾಡ, ಬೆಳಗಾವ, ಆ, ಕೆಲವೊಂದು ಜಿಲ್ಲೆಗಳಲ್ಲಿ ಆ, ಇದನ್ನ ಬ್ರಾಂಚ್ಗಳನ್ನ ಪ್ರಾರಂಭ ಮಾಡಿದ್ರು. ಜನ ನಂಬಿ ಆ, ಅಲ್ಲಿ ಏನ್ ಹೆಸರು ಅಂತಂದ್ರೆ ಮುರುಗೇಶ್ ನಿರಾಣಿ ಅವ್ರ ಹೆಸರು ಇರೋದ್ರಿಂದ ಬಹಳ ಜನ ನಂಬಿದ್ರು. ಒಬ್ಬ ಸಚಿವನ ಹೆಸರಲ್ಲೇ ಅವರು ಆ ಒಂದು ಸೌಹಾರ್ದವನ್ನು ಹುಟ್ಟಾಕಿದ್ದಾರೆ. ಸುಮಾರು ಇಪ್ಪತ್ತೊಂದು ಬ್ರಾಂಚ್ಗಳನ್ನ ತೆಗೆದಾರಪ್ಪ ಅಂದ್ರ ಇದೇನು ಆ ಒಂದು ಆ ಮೋಸ ಆಗೋದಿಲ್ಲ, ಜನಕ್ಕೆ ನ್ಯಾಯಯುತವಾಗಿ ಒಂದು ಹಣವನ್ನು ವಾಪಸ್ ಕೊಡ್ತಾರ ತಿಳ್ಕೊಂಡು ಹೇಳಿ ನಂಬಿ ಕೋಟ್ಯಾಂತರ ಹಣವನ್ನ ಅಲ್ಲಿ ತೊಡಗಿಸಿದ್ರು.
ಸರ್, ಇದ್ರ ಮಾಲೀಕರು ಮುರುಗೇಶ್ ನಿರಾಣಿ ಅವರ ಅಥವಾ ಬೇರೆ?
ಮುರುಗೇಶ್ ನಿರಾಣಿ ಹೆಸರ ಇಟ್ಟಿದ್ದಾರೆ. ಆ ನಾವು ಏನ ಲಪಡ ಮಾಡಿದ್ರೆ ಮೂವತ್ತು ಕೋಟಿ ಆಡಳಿತ ಮಂಡಳಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ನಿರ್ದೇಶಕ ಮಂಡಳಿಯವರು ಮೂವತ್ತು ಕೋಟಿ ಲಪಡ ಮಾಡಿದ್ರು. ನಂತರ ನಾವು ಹೋರಾಟ ಕೇಳಿದೆವು. ಅವಾಗ ನಿರಾಣಿ ಅವರು ಸ್ಪಷ್ಟೀಕರಣ ಕೊಟ್ರು, ಇಲ್ಲ ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ, ನನ್ನ ಹೆಸರಲ್ಲೇ ಅವ್ರು ಇಟ್ಟಿದ್ದು ನನಗೆ ಗೊತ್ತಿಲ್ಲ, ನನಗೆ ನನ್ನ ಗಮನಕ್ಕೆ ತರಲಾದೆ ಅವರು ನನ್ನ ಹೆಸರನ್ನ ಬಳಕೆ ಮಾಡಿದಾರೆ ತಿಳ್ಕೊಂಡು ಹೇಳಿ ಅದಕ್ಕ ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದ್ರು. ನಂತರದಲ್ಲಿ ಈ ಆಡಳಿತ ಮಂಡಳಿ ತಿಳ್ಕೊಂಡು ಏನಾದ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಕುಡ್ಕೊಂಡು ಅದನ್ನ ಎಸ್ ಎಂ ಎನ್ ಚಾರ್ಟ್ ಮಾಡಿದ್ರು. ಅಂದ್ರೆ ಶ್ರೀ ಮುರುಗೇಶ್ ನಿರಾಣಿ ಕ್ರೆಡಿಟ್ ಸೌಹಾರ್ದ ಇದ್ದದನ್ನ ಶ್ರೀ ಮುನೀಶ್ವರ ಕೋಆಪರೇಟಿವ್ ಮಾಡಿದ್ರು ಅವರು. ನಂತರದಲ್ಲಿ ನಾವು ಹೋರಾಟ ಮಾಡಿದ ನಂತರ ಸರ್ಕಾರ ಎಚ್ಚೆತ್ತುಕೊಂಡು ಆದೇಶ ಮಾಡುತ್ತೆ ತನಿಖೆಗೆ. ಒಂದು ಶಿವೋಡಿ ಆಫೀಸರ್ನ ಇಲ್ಲಿ ನೇಮಕ ಮಾಡಿದ್ರು. ಅವ್ರು ಸಂಪೂರ್ಣ ತನಿಖೆ ಮಾಡಿ ನಂತರ ಯಾರು ತಪ್ಪಿತಸ್ಥರನ್ನು ಕಂಡು ಕಂಡು ಬಂದ ನಂತರ ಏನ್ ಆಡಳಿತ ಮಂಡಳಿ ಸೌಹಾರ್ದದ ಆಡಳಿತ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ಆ ಸೇರಿದಂತೆ ಒಟ್ಟು ಐದು ಜನರನ್ನ ಆರೋಪಿತರನ್ನ ಮಾಡಿ ಅವರು ಸುಮಾರು ಒಂದೂವರೆ ವರ್ಷವರೆಗೆ ಆ ವಿಜಯಪುರದ ಒಂದು ದರ್ಗಾ ಜೈಲಿಗೆ ಕಳಿಸಿದ್ರು ಅವರು. ನಂತರ ಅವರು ಜಾಮೀನು ತಗೊಂಡು ಹೊರಗೆ ಬಂದ್ರು. ನಂತರದಲ್ಲಿ ಆ ನಾವು ಕೂಡ ಸಾಕಷ್ಟು ಅದಕ್ಕ ಪ್ರಯತ್ನ ಮಾಡಿದಂತ ಹಿನ್ನೆಲೆಯಲ್ಲಿ ಆ ಶಿವೋಡಿ ಅಧಿಕಾರಿಗಳು ಬಹಳ ಒಳ್ಳೆ ಕೆಲಸವನ್ನು ಮಾಡಿದ್ರು. ಪ್ರಕಾಶ್ ರಾಠೋಡ್ ಅಂತ ಹೇಳಿ ಆ ಆಸ್ತಿಯನ್ನ ಆ ಮುಟ್ಗೋಲ್ ಹಾಕೊಂಡಿದ್ದಾರೆ. ಏನ ಅಧ್ಯಕ್ಷ ಉಪಾಧ್ಯಕ್ಷ ಆ ನಿರ್ದೇಶಕ ಮಂಡಳಿ ಆಸ್ತಿಯನ್ನ ಮುಟ್ಗೋಲ್ ಹಾಕೊಂಡಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಒಂದು ವಿಶೇಷ ನ್ಯಾಯಾಲಯ ಇದೆ. ಇಂಥ ಏನು ಅವ್ಯವಹಾರ ಮಾಡಿರ್ತಕ್ಕಂತ ಒಂದು ಸೌಹಾರ್ದಗಳ ಮೇಲೆ ಒಂದು ವಿಶೇಷವಾದಂತ ಒಂದು ನ್ಯಾಯಾಲಯವನ್ನ ಆ ಕೋರ್ಟ್ ಆ ಒಂದು ಸಂದರ್ಭದಲ್ಲಿ ಆ ಒಂದು ವಿಶೇಷ ಕೋರ್ಟ್ ಅನ್ನ ತೆರೆದ್ರು. ಆ ಕೋರ್ಟ್ ಅಲ್ಲಿ ಈ ಪ್ರಕರಣಗಳು ಚಾಲ್ತಿ ಅದಾವು. ಏನ ಆಸ್ತಿಗಳನ್ನ ಮುಟ್ಗೋಲ್ ಹಾಕೊಂಡಿದ್ರು ಇನ್ನು ಪತ್ರಿಕೆಯಲ್ಲಿ ಕೊಟ್ಟು ಆ ಆಸ್ತಿಗಳನ್ನ ಮಾರಾಟ ಮಾಡಿ ಹರಾಜು ಮಾಡಿ ಮಾರಾಟ ಮಾಡಿದ ನಂತರ ನೊಂದ ಗ್ರಾಹಕರಿಗೆ ಏನು ವಂಚಿತ ಠೇವಣಿ ವಂಚಿತ ಗ್ರಾಹಕರಿಗೆ ಹಣವನ್ನ ಮರುಕಳಿಸಬೇಕು, ಇನ್ನೇನು ನಾವು ಪತ್ರಿಕೆಗಳು ಕೊಟ್ಟು ಹರಾಜು ಮಾಡ್ಬೇಕು ಅನ್ನೋಷ್ರೊಳಗಾಗಿ ಮತ್ತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಕೂಡ್ಕೊಂಡು ಆಸ್ತಿಯನ್ನ ಮಾರಾಟ ಮಾಡಬಾರದು ತಿಳ್ಕೊಂಡು ಅದ್ರ ಮೇಲೆ ತಡೆಯಾಜ್ಞೆ ತಂದಿದ್ದಾರೆ. ಈ
ಸರ್, ಬ್ಯಾಂಕಿನ ಹೆಸರಲ್ಲಿ ಆಸ್ತಿ ಅನ್ನೋದು ಏನದ?
ಆ ಆಸ್ತಿ ಪ್ರಾಪರ್ಟಿ ಇದೆ, ಆ ಬಯಲು ಜಾಗ ಇದೆ. ಇಲ್ಲಿ ವಿಜಯಪುರದ ಆಲಮಿನಿಂದ ಸಾಕಷ್ಟು ಕೋಟಿಗಟ್ಟಲೆ ಬೆಲೆ ಬಾಳತಕ್ಕಂತ ಆಸ್ತಿ ಅದ. ಅವೆಲ್ಲವನ್ನು ಅವರು ಶಿವೋಡಿ ಅಧಿಕಾರಿಗಳು ಮುಟ್ಗೋಲು ಹಾಕೊಂಡಿದ್ದಾರೆ, మన ಜಿಲ್ಲಾಧಿಕಾರಿಗಳು ಮತ್ತು ಶಿವೋಡಿ ಅಧಿಕಾರಿಗಳು. ಈಗಾಗಲೇ ಆ ಉತ್ತಾರಿಯಲ್ಲಿ ಸರ್ಕಾರಿ ಅಂತ ಕೂತ್ಕೊಂಡರು.
ಸರ್, ಬ್ಯಾಂಕಿನಲ್ಲಿ ಒಟ್ಟು ಟೋಟಲ್ ಹೂಡಿಕೆ ಆದ ಹಣ ಎಷ್ಟು ಸರ್?
ಟೋಟಲ್ ಒಟ್ಟು ಆಗಿದ್ದ ಇವರು ಅವ್ಯವಹಾರ ಮಾಡಿದ್ದು ಮೂವತ್ತು ಕೋಟಿ, ಕೋಟ್ಯಾಂತರ ಅದಕ್ಕಿಂತ ಹೆಚ್ಚಿಗೆ ಇವರು ಟರ್ನ್ ಓವರ್ ಮಾಡಿದ್ದಾರೆ ಟ್ರಾನ್ಸಾಕ್ಷನ್. ಆದ್ರೆ ಇವ್ರು ಕಬಳಿಸಿದ್ದು ಮೂವತ್ತು ಕೋಟಿ ಹಣ. ಕೇವಲ ಬಡವ ಬಡವರು ಇವತ್ತು ಹೋಟೆಲ್ನಲ್ಲಿ ಕೂಲಿ ನಾಲಿ ಮಾಡಿ ಮುಸುರಿ ತಿಕ್ಕಿ ಆ ಏನೆಲ್ಲ ಪಾಪ ಮುದುಕಿಯರು ಸಹಿತ ದುಡ್ಡು ಇಟ್ಟಾರ. ನಿವೃತ್ತ ನೌಕರಸ್ಥರು, ಮಿಲಿಟರಿ ಅವರು ಏನೋ ಒಂದು ಮುದ್ದೆ ಮುಂದಿನ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋ ಹೆಣ್ಮಕ್ಳಿಗೆ ಮದುವೆಗೋ ಯಾವ್ದೋ ಒಂದು ಕಾರಣಕ್ಕೂ ದುಡ್ಡು ಇಟ್ರ ಏನ ಇವರೆಲ್ಲ ಏನದ ಅವ್ಯವಹಾರ ಮಾಡಿ ಆ ಬಡ ಜನನ ಹಾಳು ಮಾಡಿದ್ರು. ಇದರಲ್ಲಿ ಬಹುತೇಕ ಒಂದು ಹತ್ತು ಹನ್ನೆರಡು ಜನ ಆ ಈಗಾಗಲೇ ತೀರ್ಕೊಂಡು ಹೋಗ್ಬಿಟ್ಟಾರ ಎದಿ ಹೊಡ್ಕೊಂಡು. ನಮ್ ದುಡ್ಡು ಬರ್ತದಿಲ್ಲ ಕೊನೆಕ ಪಾಪ ದುಡ್ದ ದುಡ್ದತ್ತಂತ ದುಡ್ಡ ಇವರೆಲ್ಲ ಅನಾಯಾಸವಾಗಿ ಬಂದಂತ ದುಡ್ಡವನ್ನ ಎತ್ಕೊಂಡ್ಬಿಟ್ರು ಅವ್ರು. ಹೀಗಾಗಿ ಅವರು ಜನ ದುಡ್ಡು ಬರ್ತದಿಲ್ಲ ತಿಳ್ಕೊಂಡು ಹೇಳಿ ಮನನೊಂದು ಇವತ್ತು ಊಟ ಬಿಟ್ಟು ಸಹಿತ ಸತ್ತು ಹೋಗಿದಾರ.
ಸರ್, ಈಗ ಮುಂದಿನ ಹೆಂಗ್ ಸರ್ ಆಗ್ತದ? ಅವ್ರ ಹಣ ಕೊಡ್ತೀನಿ ತದ ಕೊಡ್ತೀನಿ, ಅಧ್ಯಕ್ಷ ಮಂಡಳಿ ಅಂತ ಇರ್ತದ, ಕಾರ್ಪೊರೇಟ್ ಮಂಡಳಿ ಅಂತ ಇರ್ತದ, ಅವ್ರು ಏನ್ ಅಂತಾರ ಸರ್ ಆ ಬ್ಯಾಂಕಿನ?
ಈಗ ಅವರಿಗೆ ನಾವು ಸಂಪರ್ಕ ಮಾಡಿಲ್ಲ, ಯಾಕಂದ್ರೆ ಇದು ಕೋರ್ಟ್ ನಲ್ಲಿ ಪ್ರಕರಣ ಇರೋದ್ರಿಂದ ನೀವು ನಮ್ಮನ್ನ ಜೈಲಿಗೆ ಹಾಕಿರಿ, ನೀವು ಕೋರ್ಟ್ನಾಗೆ ತೋರಿ ಅಂತಕ್ಕಂಥ ಮಾತ ಈಗಾಗಲೇ ಬಂದದ. ಅದು ಕೋರ್ಟ್ನಿಂದ ಆಗತ್ತದ ನೂರಕ್ಕೂ ನೂರು. ಆ ನಾವ್ ಈ ವಿಷಯವಾಗಿ ನಾವು ಕೂಡ ಮೂರನೇ ಪಾರ್ಟಿಯಾಗಿ ಇಂಪ್ಲೀಡ್ ಆಗ್ತೇವೆ ಕೋರ್ಟ್ನಲ್ಲಿ. ಯಾಕಂದ್ರೆ ಸರ್ಕಾರ ನ್ಯಾಯಾಲಯದಲ್ಲಿ ಪ್ರಕರಣ ಇದು ಚಾಲ್ತಿ ಅದ. ತಡೆಯಾಜ್ಞೆ ತಂದಾರಂದ್ರೆ ಈಗ ಸರ್ಕಾರ ಸರ್ಕಾರದ ಪರವಾಗಿ ಒಬ್ಬರಲ್ಲಿ ವಕೀಲರು ಇರ್ತಾರೆ. ನಾವು ಕೂಡ ಹೋರಾಟಗಾರರ ವತಿಯಿಂದ ಅಂದ್ರೆ ವಂಚಿತ ಠೇವಣಿಗಾರರ ವಂಚಿತ ವತಿಯಿಂದ ನಾವು ಕೂಡ ಅಲ್ಲಿ ಮೂರನೇ ವ್ಯಕ್ತಿಗಳಾಗಿ ಅಲ್ಲಿ ಇಂಪ್ಲೀಡ್ ಆಗಿ ಆ ಕೇಸನ್ನು ನಡೆಸಿ ಶೀಘ್ರದಲ್ಲಿ ಆ ತಡೆಯಾಜ್ಞೆಯನ್ನ ತೆರವುಗೊಳಿಸುವ ಮೂಲಕ ಆ ಮುಂದೆ ಪ್ರಾಪರ್ಟಿಯನ್ನು ಹರಾಜು ಮಾಡ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ನಾವು ಸರ್ಕಾರದ ಮೇಲೆ ಒತ್ತಡ ತರ್ತೇವೆ.
ಸರ್, ನೀವು ಏನ್ರಿ ಆ ಬ್ಯಾಂಕ್ನಾಗ ಹಣ ಏನ್ ಇಟ್ಟಿದ್ರ?
ಆ ನಮ್ಮದೇನಿಲ್ಲ, ನಾವು ವಂಚಿತ ಠೇವಣಿ ಗ್ರಾಹಕರ ಪರವಾಗಿ ಹೋರಾಟವನ್ನು ಮಾಡಿ ಈಗ ಒಂದು ಹಂತಕ್ಕೆ ಬಂದಿದೆ.
ಸರ್, ಈಗ ಹಣ ಸಿಗ್ತದಂತೀರಿ, ಸಿಗಂಗಿಲ್ಲ?
ನೂರಕ್ಕೂ ನೂರು ಸಿಗ್ತದ. ವಿಳಂಬ ಆದ್ರೆ ಮತ್ತೆ ನಾವು ಹೋರಾಟ ಮಾಡ್ತೇವೆ ಅನಿವಾರ್ಯ ಪರಿಸ್ಥಿತಿ ಒಳಗ. ಯಾಕಂದ್ರ ನೊಂದು ಬಹಳ ಜನ ನೊಂದಿದ್ದಾರೆ ಅಲ್ಲಿ. ಕೇವಲ ಬಡವರು ಸಹಿತ ದುಡ್ಡು ಇಟ್ಟಿದ್ದಾರೆ. ಏನೋ ಸ್ವಲ್ಪ ಆ ಹೆಚ್ಚಿಗೆ ಬಣ ಬರ್ತಂತಕ್ಕಂಥ ಏನೋ ಮನುಷ್ಯನ ಆಸೆ ಇರ್ತದ. ಇವ್ರು ಹೇಳ್ತಾರ ಅಧಿಕಾರಿಗಳು ಆ ನೀವ್ ಯಾಕೆ ಅಲ್ಲಿ ಇಟ್ರಿ ತಿಳ್ಕೊಂಡು ಅವ್ರಿಗೇನೆ ಸ್ವಲ್ಪ ಬೈಯುವಂತ ಕೆಲಸ ಮಾಡಿದ್ರು. ಮತ್ತ ಹಂಗಾರ ಅವ್ರು ದುಡ್ಡು ಬಡ್ಡಿ ಹೆಚ್ಚಿಗೆ ಕೊಡ್ತಾರ ತಕ್ಷಣ ಇವ್ರು ಆಸೆ ತೋರ್ಸಿದ್ ಇಟ್ಟಾರ, ಏನೋ ನಾಲ್ಕು ದುಡ್ಡು ಹೆಚ್ಚಿಗೆ ಬರ್ತದ ಹೇಳಿ.
ಸರ್, ಒಂದ್ ಸೌಹಾರ್ದ ಇರ್ಬೇಕಂತಂದ್ರ ಸರ್ಕಾರ ಅನುಮತಿ ಕೊಟ್ಟಾಕ್ರೆ ಒಂದ್ ಸೌಹಾರ್ದ ಸಹಕಾರಿ ಬ್ಯಾಂಕ್ ಇರ್ತದ.
ಹೌದು ಹೌದು, ಅನುಮತಿ ಕೊಡ್ಬೇಕು, ಕೊಟ್ಟಿರ್ತಾರ, ಅವರೇ ಕೊಟ್ಟಿರ್ತಾರ.
ಇವಾಗ ಈ ಅಧಿಕಾರಿಗಳಿಗೆ ಈ ತರ ಮಾತಾಡೋದು ಚಲೋ ಅನ್ಸುತ್ತಾ ನಿಮ್ಗೆ?
ಸರಿ ಅಲ್ಲ ಅದು. ಯಾಕಂತಂದ್ರ ಅವ್ರು ಅನುಮತಿ ಕೊಡೋ ಸಂದರ್ಭದಾಗಿನೇ ಅವ್ರು ಎಷ್ಟು ಹಣ ಹೂಡಿಕೆ ಮಾಡ್ತಾರೋ, ಎಷ್ಟು ಟ್ರಾನ್ಸಾಕ್ಷನ್ ಮಾಡ್ತಾರೋ, ಅಷ್ಟು ಹಣದ ಹಣ ಎಷ್ಟು ಮಾಡ್ತಾರೋ ಅಷ್ಟು ಅದರಷ್ಟು ಪ್ರಾಪರ್ಟಿಯನ್ನ ಸರ್ಕಾರ ಮೊದಲು ಇಟ್ಕೋಬೇಕು ಇವ್ರು. ಅಂದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಏನ್ ಲಪಡ ಮಾಡಿದಾರಲ್ಲ, ಅವ್ಯವಹಾರ ಮಾಡಿ ಓಡೋಗ್ತಾರಲ್ಲ, ಅಂತ ಸಂದರ್ಭದಲ್ಲಿ ಅವ್ರ ಆಸ್ತಿಯನ್ನ ತಗೊಳಿಕ್ ಅನುಕೂಲ ಆಗ್ತದ. ಈಗ ಈಗೇನೋ ಅಂತ ನಮ್ಮ ಹೋರಾಟದ ನಂತರ ಸರ್ಕಾರ ಎಚ್ಚೆತ್ತುಕೊಂಡು ಏನೋ ಕಾನೂನನ್ನ ತಿದ್ದುಪಡಿ ಮಾಡಿದ.
ಸರ್, ಜನರಿಗೆ ಆಗ್ತದೆ ಈ ಸೌಹಾರ್ದ ಸರ್ಕಾರದ ಏನು ಸಂಘದ ಆಫೀಸ್ಗಳು ಅದಾವಲ್ಲ, ಇವ್ರಾಗ್ಲಿ ಸರ್ಕಾರಿ ಅಧಿಕಾರಿಗಳು ಧೈರ್ಯ ತುಂಬುವಂತದ್ದು ಮಾಡ್ಬೇಕು.
ಇದು ಯಾರು ಮಾಡಿಲ್ಲ.
ಬಿಟ್ಟು ನೆಗೆಟಿವ್ ಮಾತಾಡಕ ನೆಗೆಟಿವ್ ಮಾತಾಡಕ ಗೌರ್ಮೆಂಟ್
ಇಲ್ಲಿ ನೆಗೆಟಿವ್ನೇ ಮಾತಾಡಿದಾರೆ. ಎಲ್ಲ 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 ಅಧಿಕಾರಿಗಳು ನೀವ್ ಯಾಕೆ ದುಡ್ಡು ಇಡಾಕ್ ಹೋಗಿರಿ, ಬ- ಬಡ್ಡಿ ಆಸೆಕ್ ಇಟ್ಟಿರಿ ಅಂತ. ಮತ್ತೆ ಹಂಗಾರೆ ಪರ್ಮಿಷನ್ ಯಾಕೆ ಕೊಟ್ರು? ಮೊದಲ ಪರ್ಮಿಷನ್ ಕೊಟ್ಟವ್ರು ಇವರೇ. ಅಂದ್ರೆ ಇವರೇ ಸರ್ಕಾರ ಕುತ್ಕೊಂಡು ಅವ್ರು ಲೂಟಿ ಮಾಡಕ್ ಇದನ್ನ ದಾರಿ ಮಾಡ್ಕೊಟ್ಟಂಗೆ ಅದು.
ಆಗ ಸರ್ಕಾರನೇ ಲೂಟಿ ಮಾಡಕ್ ದಾರಿ ಮಾಡ್ಕೊಟ್ಟಂತ.
ದಾರಿ ಮಾಡಿಕೊಟ್ರು.
ನಿಮ್ಮ ಹೆಸರು ಸರ್?
ಅರವಿಂದ್ ಕುಲಕರ್ಣಿ, ರೈತ ಮುಖಂಡರು.
Thank you sir, ಧನ್ಯವಾದ.